ನಮಸ್ತೆ, ನಾನು ಪ್ರಸನ್ನ ಕುಮಾರ್ ಅಂತ, ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ಸಂಸ್ಥಾಪಕ ಹಾಗೂ ಒಕ್ಕಲಿಗರ ಪರ ಹೋರಾಟಗಾರ. ನಾವು ದಲಿತ ಮುಖ್ಯಮಂತ್ರಿ ಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕಕ್ಕೆ ದಲಿತ ಮುಖ್ಯಮಂತ್ರಿ ಬೇಕು ಅನ್ನೋ ಉದ್ದೇಶಕ್ಕೆ ಹೋರಾಟ ಮಾಡುವಾಗ ನಾವು ಅದಕ್ಕೆ ಬೆಂಬಲವಾಗಿ ನಿಂತಿದ್ದು. ಏಕೆಂದರೆ ಒಬ್ಬ ದಲಿತ ಮುಖ್ಯಮಂತ್ರಿ ಅವಶ್ಯಕತೆ ಇದೆ ಈಗ. ಏಕೆಂದರೆ ನೋಡಿ, ಎಲ್ಲ ಜನಾಂಗ, ಲಿಂಗಾಯತರು, ಬ್ರಾಹ್ಮಿಣ್ಸು ಹಾಗೂ ಒಕ್ಕಲಿಗರು ಮೂರೂ ಜನ ಮುಖ್ಯಮಂತ್ರಿ ಆಗಕ್ಕೆ ದಲಿತರ ಕಾಣಿಕೆ ತುಂಬ ಇದೆ. ಹಂಗಾಗಿ ದಲಿತರಿಗೆ ಒಂದು ಅವಕಾಶ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ಅದಕ್ಕೆ ಹೋರಾಟಕ್ಕೆ ನಾನು ಬೆಂಬಲ ಕೊಟ್ಟಿದ್ದು. ಕರ್ನಾಟಕದಾದ್ಯಂತ ಹೋರಾಟ ಮಾಡಿ ಜನಕ್ಕೆ ಮನವರಿಕೆ ಮಾಡಿಕೊಡ್ತಿದ್ದು. ಅದೇ ಹೋರಾಟದ ದಿಕ್ಕಿನಲ್ಲಿ ಸಿದ್ಧಗಂಗೆ ಮಠಕ್ಕೂ ಹೋಗಿದ್ದು. ಸಿದ್ಧಗಂಗಾ ಶ್ರೀಗಳು, ಆಗಿನ ಶಿವಕುಮಾರ ಸ್ವಾಮೀಜಿಗಳೂ ಅದಕ್ಕೆ ಆಶೀರ್ವಾದ ಮಾಡಿದ್ರು. ಅದೇ ರೀತಿಯಲ್ಲಿ ಎಲ್ಲ ಸ್ವಾಮೀಜಿಗಳು, ಎಲ್ಲ ಮಠಾಧೀಶರು ಅದಕ್ಕೆ ಬೆಂಬಲ ಕೊಟ್ಟಿದ್ರು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂದರೆ, ದಲಿತರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ದಲಿತ ಮುಖ್ಯಮಂತ್ರಿ ಅಲ್ಲ, ದಲಿತ ಪ್ರಧಾನಿ ಮಾಡೋ ಅವಕಾಶ ಸಿಕ್ಕಿದೆ. ನೀವು ಅದನ್ನ ಬಳಸ್ಕೊಳ್ಳೋ ಶಕ್ತಿ ನಿಮಗಿದೆ ಅನ್ನೋದು ನನಗೆ ಗೊತ್ತು. ಹಂಗಾಗಿ ನೀವು ದಯಮಾಡಿ ದಲಿತ ಪ್ರಧಾನಿ ಆಗಕ್ಕೆ ಒಂದು ಸಿಕ್ಕಿರೋ ಅವಕಾಶನ ನೀವು ಬಳಸ್ಕೊಳ್ಳಿ. ನಾವು ಒಕ್ಕಲಿಗರು ಹಾಗೂ ಲಿಂಗಾಯತರು ನಿಮ್ಮ ಜೊತೆ ಸದಾ ನಿಂತಿರ್ತೀವಿ. ಯಾಕೆಂದ್ರೆ ನಾವು ನಿಮ್ಮ ಋಣ ತೀರ್ಸೋದಿದೆ. ನಾವು ಮುಖ್ಯಮಂತ್ರಿ ಆಗಿದ್ದೀವಿ, ನಮ್ಮ ಜನಾಂಗದವರು ಒಕ್ಕಲಿಗ ಜನಾಂಗದವರು ಆಗಿದ್ದಾರೆ, ಲಿಂಗಾಯತರು ಜನಾಂಗದವರು ಆಗಿದ್ದಾರೆ. ನಾವು ಇವತ್ತು ಅವಕಾಶ ಸಿಕ್ಕಿರುವಾಗ ಯಾವುದೇ ಕಾರಣಕ್ಕೂ ದಲಿತ ಪ್ರಧಾನಿ ಆಗೋ ಅವಕಾಶ ಸಿಕ್ಕಿದಾಗ ನಾನು ಬೆಂಬಲ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ಕೊಡ್ತಾ ಇದ್ದೀವಿ. ಹಂಗಾಗಿ ದಲಿತರು ಈ ಅವಕಾಶನ ಬಳಸ್ಕೊಂಡು ದಲಿತ್ ಒಬ್ಬ ಕನ್ನಡಿಗ, ಒಂದು ಕರ್ನಾಟಕದ ಹೆಮ್ಮೆ, ದೇವೇಗೌಡರು ಯಾವ ರೀತಿ ಪ್ರಧಾನಿಯಾದಾಗ ನಾವು ಕನ್ನಡಿಗರು ಹೆಮ್ಮೆ ಪಟ್ಟಿದ್ವು, ಅದೇ ರೀತಿ ಒಂದು ಹೆಮ್ಮೆ ಪಡೋ ಅವಕಾಶ ನಮ್ಮ ಕೈಲಿದೆ. ಅದರಲ್ಲೂ ಮುಖ್ಯವಾಗಿ ದಲಿತರಾದ ನಿಮ್ಮ ಕೈಲಿದೆ. ನಿಮ್ಮ ಶಕ್ತಿ ಏನು ಅಂತ ನನಗೆ ಗೊತ್ತು. ನೀವು ಮನಸ್ಸು ಮಾಡಿ ನೀವೇನಾದ್ರೂ ಇವತ್ತು ನಿರ್ಧಾರ ತಗೊಂಡ್ರೆ ದಲಿತ 28 ಏನಿದೆಯಾ ಕರ್ನಾಟಕದಲ್ಲಿ, 28ಕ್ಕೆ 28 ಗೆಲ್ಸ್ಕೊಟ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಮಲ್ಲಿಕಾರ್ಜುನಖರ್ಗೆ ಅವರು ಪ್ರಧಾನಿ ಆಗದ ತಪ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಹಂಗಾಗಿ ನಿಮ್ಮ ಶಕ್ತಿ ಅಲ್ಲಿಗೆ ಹೋಗುತ್ತೆ. ಆದ್ರಿಂದ ಆ ಶಕ್ತಿನ ನೀವು ಈ ಸರಿ ಚುನಾವಣೆಯಲ್ಲಿ ನೀವು ಅದು ತೋರಿಸ್ಬೇಕು. ಏನ್ ಸಂವಿಧಾನ ವಿರೋಧಿ ಚಟುವಟಿಕೆ ಮಾಡ್ತಿದ್ದಾರೋ ಈ ಬಿಜೆಪಿ ಸರ್ಕಾರದ, ಮೋದಿ ನೇತೃತ್ವದ ಸರ್ಕಾರದವರು, ಅದನ್ನ ನೀವು ತಡಿಬೇಕು ಅಂದ್ರೆ ಮಲ್ಲಿಕಾರ್ಜುನಖರ್ಗೆ ಅಂತ ಒಬ್ಬ ದಲಿತ ಪ್ರಧಾನಿನ ಅಲ್ಲಿ ಕಳಿಸ್ಬೇಕು.
ದಲಿತ ಪ್ರಧಾನಿ ಆಗ್ತಾರೆ ಅಂತ ಗೊತ್ತಿದ್ದೇ ಅವ್ರನ್ನ ತುಳಿಬೇಕು ಅಂತ ಮೋದಿ ಅವರು ಅವ್ರನ್ನ ಪಾರ್ಲಿಮೆಂಟಿಗೆ ಬರ್ದಂಗೆ ಮಾಡ್ಕೊಂಡ್ರು. ಹಂಗಾಗಿ ಅದೆಲ್ಲ ನಿಮಗೂ ಗೊತ್ತಿರುತ್ತೆ. ಅದು ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ದಲಿತರು ಪ್ರಜ್ಞಾವಂತರಾಗಿದ್ದೀರಾ, ದಯಮಾಡಿ ಈ ಸರಿ ನಿಮಗೆ ಕೊಟ್ಟಿರೋ ಅವಕಾಶನ ನೀವು ಬಳಸ್ಕೊಬೇಕು ಅಂತ ನಾನು ಒಬ್ಬ ಒಕ್ಕಲಿಗ ಹೋರಾಟಗಾರನಾಗಿ ನಿಮಗೆ ಇವತ್ತು ಮನವಿ ಮಾಡ್ತಿದ್ದೀನಿ. ನೀವು ಆದಷ್ಟು ಸಂವಿಧಾನ ಉಳಿಸೋ ನಿಟ್ಟಿನಲ್ಲಿ, ದೇಶ ಒಗ್ಗಟ್ಟಿನಲ್ಲಿ ಹೋಗೋ ನಿಟ್ಟಿನಲ್ಲಿ, ದೇಶದ ಬೆಳವಣಿಗೆ ಆಗ ನಿಟ್ಟಿನಲ್ಲಿ ನೀವು ಸಹಕಾರ ನೀಡಿ ಒಳ್ಳೆ ನಿರ್ಧಾರ ತಗಂತೀರಾ ಅಂತ ನಾನು ನಂಬಿ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.